ಯಾವ ಬೌದ್ಧರು ಪ್ರಾಣಿ ಬಲಿಯನ್ನು ನಿಷೇಧಿಸಿದರೋ ಅದೇ ದಯಾಮಯಿ ಬೌದ್ಧರನ್ನು ನಿರ್ದಯವಾಗಿ ಬಲಿ ಹಾಕಲಾಯಿತು. ಒಬ್ಬ ಬೌದ್ಧ ಬಿಕ್ಕುವಿನ ತಲೆಯನ್ನು ಕಡಿದು ತಂದರೆ 100 ಚಿನ್ನದ ನಾಣ್ಯವನ್ನು ಬಹುಮಾನವಾಗಿ ನೀಡುವುದಾಗಿ ಪುಷ್ಯಮಿತ್ರ ಶುಂಗ ಘೋಷಿಸಿದನು. ನಾಗಬೌದ್ಧರ ವಿರುದ್ಧ ತಾನು ಸಾಧಿಸಿದ ವಿಜಯದ ಸಂಕೇತವಾಗಿ ಅಶ್ವಮೇಧ ಯಾಗವನ್ನು ಆಚರಿಸಿದನು. ಪುಷ್ಯಮಿತ್ರ ಶುಂಗನಿಂದ ಆರಂಭವಾದ ಶುಂಗ ವಂಶದ ಆಳ್ವಿಕೆಯಲ್ಲಿ ಸಾಲು ಸಾಲಾಗಿ ರಕ್ತ ಪಿಶಾಚಿ ಆರ್ಯ ದೊರೆಗಳು ಬಂದರು. ಈ ನರಭಕ್ಷಕ ದೊರೆಗಳ ಕಾಲದಲ್ಲಿಯೇ ಜೀವ ವಿರೋಧಿ ಮನುಸ್ಮೃತಿಯು ಬರೆಯಲ್ಪಟ್ಟಿತು. ಆರ್ಯ ಚರಿತ್ರೆಕಾರರಿಂದ ಸುವರ್ಣ ಯುಗವೆಂದು ಬಣ್ಣಿಸಲ್ಪಟ್ಟಿರುವ ಸಮುದ್ರಗುಪ್ತನ ಕಾಲದಲ್ಲಿ ಅತ್ಯಂತ ಅಮಾನುಷವಾಗಿ ಬೌದ್ಧರ ಹತ್ಯೆ ನಡೆಯಿತು. ಬೌದ್ಧ ಸ್ಮಾರಕಗಳು, ಸ್ತೂಪಗಳು, ವಿಹಾರಗಳು ಮತ್ತು ಚೈತ್ಯ ಭೂಮಿಗಳು ನೆಲಸಮಗೊಂಡವು. ಬೌದ್ಧ ವಿಶ್ವವಿದ್ಯಾಲಯಗಳನ್ನು ಸುಟ್ಟು ಬೂದಿ ಮಾಡಲಾಯಿತು. ಬೌದ್ಧ ಭಿಕ್ಕುಗಳನ್ನು ಬೇಟೆಯ ಪ್ರಾಣಿಗಳಂತೆ ಕೊಲ್ಲಲಾಯಿತು. ಬೌದ್ಧರ ಮನೆ ಮನೆಗೆ ನುಗ್ಗಿದ್ದ ಗುಪ್ತರ ಸೈನ್ಯವು ಅಲ್ಲಿದ್ದ ವಯಸ್ಕ ಗಂಡಸರೆಲ್ಲರನ್ನೂ ಕೊಲ್ಲುತ್ತಿದ್ದರು. ತಾಯಂದಿರ ಕಣ್ಮುಂದೆ ಎಳೆಯ ಮಕ್ಕಳ ತಲೆಗಳನ್ನು ಚಚ್ಚಿಕೊಂದರು. ಗರ್ಭಿಣಿಯರಾದ ಬೌದ್ಧ ಮಹಿಳೆಯರನ್ನು ಸಹ ಬಿಡಲಿಲ್ಲ. ಆ ಬಸುರಿ ತಾಯಂದಿರನ್ನು ಬಂಧಿಸಿ ಬೀದಿಯಲ್ಲಿ ದರದರನೆ ಎಳೆದು ತಂದು ಒಣ ಕಟ್ಟಿಗೆಗಳಂತೆ ಪೇರಿಸಿ ಸಾಮೂಹಿಕವಾಗಿ ಸುಡುತ್ತಿದ್ದರು. ಪ್ರತಿಯೊಂದು ಬೌದ್ಧ ಮನೆಯಲ್ಲೂ ಕಣ್ಣೀರಿನ ಕಾಲುವೆ ಹರಿಯುತ್ತಿತ್ತು. ಇದೇ ಸಮುದ್ರಗುಪ್ತನನ್ನು ಆರ್ಯರು ವಿಷ್ಣು ದೇವರೆಂದು ತಮ್ಮ ಪುರಾಣಗಳಲ್ಲಿ ಕೊಂಡಾಡಿರುವುದು ಮತ್ತು ಇತರ ಬೌದ್ಧ ಹಂತಕ ಆರ್ಯ ದೊರೆಗಳೆಲ್ಲರನ್ನು ಇದೇ ವಿಷ್ಣುವಿನ ಅವತಾರಗಳೆಂದು ಬಣ್ಣಿಸಿದರು. ಬೌದ್ಧ ಹತ್ಯಾಕಾಂಡವನ್ನು ಮುಂದುವರಿಸಿದ ನರೇಂದ್ರ ಗುಪ್ತನು ಗೌತಮ ಬುದ್ಧರು ಜ್ಞಾನೋದಯವನ್ನು ಪಡೆದ ಪವಿತ್ರ ಬೋಧಿ ಮರಕ್ಕೆ ಬೆಂಕಿಟ್ಟನು. ಕಾಶ್ಮೀರದ ಹರ್ಷನು ಇವರೆಲ್ಲರಿಗಿಂತ 10 ಹೆಜ್ಜೆ ಮುಂದುವರೆದು ನಾಗಬೌದ್ಧರ ಹತ್ಯೆಯಲ್ಲಿ ದಾಖಲೆ ಸ್ಥಾಪಿಸಿದನು. ಬೌದ್ಧ ವಿಹಾರಗಳನ್ನು ಲೂಟಿ ಮಾಡಿ ಹಾಗೂ ಬೌದ್ಧ ಪುತ್ಥಳಿಗಳನ್ನು ಕೀಳಲೆಂದೇ ಇವನು ದೇವೋತ್ಪನ್ನ ನಾಯಕ ಎಂಬ ವಿಶೇಷ ಮಂತ್ರಿಯನ್ನು ನೇಮಿಸಿದನು. ಈ ಮಂತ್ರಿಯ ನಾಯಕತ್ವದಲ್ಲಿ ನೂರಾರು ಬೌದ್ಧ ಪ್ರತಿಮೆಗಳನ್ನು ಕೀಳಿಸಿ ಬೀದಿಯಲ್ಲಿ ಎಳೆ ತಂದು ಕುಷ್ಠರೋಗಿಗಳಿಂದ ಅವುಗಳ ಮೇಲೆ ಮೂತ್ರ ವಿಸರ್ಜನೆ ಮಾಡಿಸಿ ನಂತರ ಅವುಗಳನ್ನು ಟಂಕಸಾಲೆಯಲ್ಲಿ ಕರಗಿಸಿ ನಾಣ್ಯಗಳನ್ನು ಮಾಡಿಸಿದನು. ಕೇರಳದ ಆದಿಶಂಕರನೆಂಬ ನಂಬೂದರಿ ಆರ್ಯನು ಸ್ವತಃ ಬೌದ್ಧ ಬಿಕ್ಕುವಾಗಿ ದಕ್ಷಿಣ ಭಾರತದಲ್ಲಿ ಬೌದ್ಧ ಧರ್ಮವನ್ನು ನಿರ್ನಾಮ ಮಾಡಿದನು. ನಾಗಬೌದ್ಧರ ವಿರುದ್ಧ ಆರ್ಯರ ದಬ್ಬಾಳಿಕೆಯು ಹಲವು ನೂರು ವರ್ಷಗಳ ಕಾಲ ನಡೆಯಿತು. ಆದರೆ ಈ ಹತ್ಯಾಕಾಂಡವನ್ನು ಆರ್ಯರ ಪುರಾಣಗಳಲ್ಲಿ ದಾಖಲಿಸಿದ ರೀತಿಯೇ ಬೇರೆ ತರನಾಗಿದೆ. ಆರ್ಯ ಧರ್ಮವನ್ನು ರಕ್ಷಿಸಲು ಸ್ವಯಂ ಪರಮಾತ್ಮನೇ ಈ ಹತ್ಯಾಕಾಂಡವನ್ನು ನಡೆಸಿದನೆಂದು ಈ ಪುರಾಣಗಳಲ್ಲಿ ಬರೆಯಲಾಯಿತು. ನಾಗಬೌದ್ಧರನ್ನು, ಬಿಕ್ಕುಗಳನ್ನು ಕೊಂದ ಆರ್ಯರನ್ನು ಯಥಾಪ್ರಕಾರ ಪರಮಾತ್ಮನ ಅವತಾರವೆಂದು ಮತ್ತು ಅವರಿಂದ ಕೊಲೆಯಾದವರನ್ನು ಆರ್ಯರ ದೇವ ಧರ್ಮವನ್ನು ಹಾಳು ಮಾಡಲು ಬಂದ ದುಷ್ಟರೆಂದು ದಾಖಲಿಸಲಾಯಿತು. ಬೌದ್ಧ ರಾಜರ ವಿರುದ್ಧ ನಡೆದ ಆರ್ಯರ ಆಕ್ರಮಣದ ದುರಂತ ಕಥೆ ಇದು.
ರಕ್ತ ಮತ್ತು ಕಣ್ಣೀರಿನ ಅಕ್ಷರಗಳಲ್ಲಿ ಬರೆದಿಡಬೇಕಾದ ಗೋಳಿನ ಕಥೆ ಇದು. ಇಡೀ ವಿಶ್ವಕ್ಕೆ ಶಾಂತಿ ಮತ್ತು ಸಹೋದರತೆಯ ಸಂದೇಶವನ್ನು ಸಾರಿದ ಗೌತಮ ಬುದ್ಧರಿಗೆ ಆರ್ಯರು ತೋರಿದ ಅಗೌರವದ ಕಥೆ ಇದು. ಶಾಂತಿದೂತರಾದ ಬೌದ್ಧ ಭಿಕ್ಕುಗಳನ್ನು ಆರ್ಯರು ಕ್ರೂರವಾಗಿ ಬಲಿ ಹಾಕಿದ ವೈರುಧ್ಯಮಯ ಚರಿತ್ರೆ ಇದು. ತಾವು ನಿರಾಶ್ರಿತರಾಗಿ ಬಂದಾಗ ಅನ್ನ ನೆರಳು ನೀಡಿ ಉಪಕರಿಸಿದ ಅನ್ನದಾತರಿಗೆ ಆರ್ಯರು ನೀಡಿದ ಅಪಕಾರದ ಅತಿ ದೊಡ್ಡ ಮಾದರಿ ಇದು. ಇಂತಹ ಪರಮ ಅಪಕಾರಿಗಳನ್ನು ಎಂದಾದರೂ ಈ ಜಗತ್ತು ಕಂಡಿದೆಯೇ? ಆರ್ಯರು ನಡೆಸುತ್ತಿದ್ದ ಭೀಕರ ಜನಾಂಗೀಯ ಯುದ್ಧದ ನಡೆಯು ಕ್ರಿಸ್ತಶಕ 12ನೇ ಶತಮಾನದವರೆಗೂ ಅನೇಕ ನಾಗಬೌದ್ಧ ರಾಜರು ಭಾರತದ ಹಲವು ಕಡೆಗಳಲ್ಲಿ ಆಳುತ್ತಿದ್ದರು. ಅವರ ಆಳ್ವಿಕೆಯು ಆರ್ಯರಿಗೆ ದೊಡ್ಡ ಸವಾಲಾಗಿತ್ತು. ಅಂತಿಮವಾಗಿ ನರಿಬುದ್ಧಿ ಆರ್ಯರು ನಾಗಬೌದ್ಧ ರಾಜರನ್ನು ಸೋಲಿಸಲು ಹೊರ ದೇಶಗಳಿಂದ ವಿದೇಶಿ ಆಕ್ರಮಣಕಾರರನ್ನು ನಾಗಮಂಡಲದೊಳಗೆ ಬರಮಾಡಿಕೊಂಡರು. ಒಳಗಿನಿಂದ ಆರ್ಯರು, ಹೊರಗಿನಿಂದ ವಿದೇಶಿಯರು ನಡೆಸಿದ ಜಂಟಿ ಆಕ್ರಮಣದಲ್ಲಿ ನಾಗಬೌದ್ಧರ ನೆಲೆಗಳು ಸಂಪೂರ್ಣವಾಗಿ ನಾಶವಾದವು. ಬೌದ್ಧ ವಿಹಾರಗಳ ಅವಶೇಷಗಳು ಉಳಿಯದಂತೆ ಅವು ನಿರ್ನಾಮವಾದವು. ಕೆಲವು ಬೌದ್ಧ ವಿಹಾರಗಳನ್ನು ವಿದೇಶಿ ದೊರೆಗಳ ಮೈತೀಟೆಯನ್ನು ಪೂರೈಸುವ ಆರ್ಯರ ವೇಶ್ಯಾಗೃಹಗಳನ್ನಾಗಿ ಪರಿವರ್ತಿಸಲಾಯಿತು. ಅನೇಕ ಪ್ರಸಿದ್ಧ ಬೌದ್ಧ ವಿಹಾರಗಳನ್ನು ತಮ್ಮ ವಶಕ್ಕೆ ತೆಗೆದುಕೊಂಡು ಆರ್ಯರು ಅವುಗಳನ್ನು ತಮ್ಮ ದೇವಸ್ಥಾನಗಳನ್ನಾಗಿ ಮಾಡಿಕೊಂಡರು. ವಿಹಾರಗಳಲ್ಲಿದ್ದ ಬುದ್ಧ ಭಗವಾನರ ಪುತ್ಥಳಿಗಳನ್ನು ವಿಕಾರಗೊಳಿಸಿ ಧ್ವಂಸಗೊಳಿಸಿ ಅವುಗಳ ಜಾಗದಲ್ಲಿ ಆರ್ಯರ ಚಿತ್ರ ವಿಚಿತ್ರ ಪುತ್ಥಳಿಗಳನ್ನು ಇರಿಸಲಾಯಿತು. ನಾಗಬೌದ್ಧರು ವಿದೇಶಿ ಆಕ್ರಮಣಕಾರರಿಗೆ ಸೋತಿದ್ದೇನು ನಿಜ, ಆದರೆ ಅವರು ಶರಣಾಗಲಿಲ್ಲ. ಅವರು ಆರ್ಯರು ಮತ್ತು ವಿದೇಶಿ ದೊರೆಗಳು ವಾಸಿಸುವ ಜಾಗಗಳಿಂದ ದೂರ ಸರಿದು ಪ್ರತ್ಯೇಕವಾಗಿ ವಾಸಿಸತೊಡಗಿದರು. ತಮ್ಮ ರಾಜಾಧಿಕಾರವನ್ನು ಕಳೆದುಕೊಂಡಿದ್ದ ಫಲವಾಗಿ ಜೀವನೋಪಾಯಕ್ಕಾಗಿ ನಾಗಬೌದ್ಧರು ಅನಿವಾರ್ಯವಾಗಿ ಬೇಸಾಯ, ದನ ಕುರಿ ಸಾಗಾಣಿಕೆ, ಕೈಕಸಬು ಮತ್ತಿತರ ಕೆಲಸಗಳನ್ನು ಅವಲಂಬಿಸಬೇಕಾಯಿತು. ಈ ಕಸಬುಗಳಲ್ಲೂ ಅವರು ಪರಿಣಿತರಾಗಿ ಏಳಿಗೆಯಾಗತೊಡಗಿದರು. ಇದರಿಂದಾಗಿ ಆರ್ಯರಿಗೆ ಆತಂಕ ಮತ್ತು ಕಣ್ಣುರಿ ಹೆಚ್ಚಾಗತೊಡಗಿತು. ನಾಗಬೌದ್ಧರು ಪ್ರತ್ಯೇಕವಾಗಿದ್ದರೂ ಅವರು ಸಂತೋಷದಿಂದ ಇರುವುದು ಆರ್ಯರಿಗೆ ಸಹಿಸಲು ಅಸಾಧ್ಯವಾಯಿತು. ಯಾವ ಕ್ಷಣದಲ್ಲಿ ತಮಗೆ ನಾಗಬೌದ್ಧರಿಂದ ಅಪಾಯ ಆಗಬಹುದೋ ಎಂದು ಅಂಜತೊಡಗಿದರು. ಆದ್ದರಿಂದ ಆರ್ಯರು ತಮ್ಮ ವಿದೇಶಿ ದೊರೆಗಳ ಬೆಂಬಲ ಪಡೆದು ನಾಗಬೌದ್ಧರ ವಿರುದ್ಧ ಅನೇಕ ನಿಬಂಧನೆಗಳನ್ನು ಹೇರಿದರು. ನಾಗಬೌದ್ಧರು ಭೂಮಿ ಅಥವಾ ಇನ್ನಿತರ ಆಸ್ತಿಪಾಸ್ತಿಯನ್ನು ಹೊಂದದಂತೆ ಕಾನೂನು ಮಾಡಲಾಯಿತು. ನಾಗಬೌದ್ಧರ ವಿದ್ಯಾಕೇಂದ್ರಗಳ ವಿರುದ್ಧ ಅನೇಕ ಕಟ್ಟುಪಾಡುಗಳನ್ನು ಹೇರಲಾಯಿತು. ನಾಗಬೌದ್ಧರೊಂದಿಗೆ ಯಾವುದೇ ವ್ಯಾಪಾರ ವಹಿವಾಟುಗಳು ನಡೆಸದಂತೆ ಆದೇಶ ಹೊರಡಿಸಲಾಯಿತು. ಇಂತಹ ಭೀಕರ ದಬ್ಬಾಳಿಕೆಯಿಂದಾಗಿ ಕೆಲವು ದಶಕಗಳಲ್ಲಿ ನಾಗಬೌದ್ಧರು ಎಲ್ಲಾ ನಾಗರಿಕ ಹಕ್ಕುಗಳನ್ನು ಕಳೆದುಕೊಂಡು ಬಿಕಾರಿ ಜನರಾದರು.
ಹತಾಶೆಯ ಕೂಪದಲ್ಲಿ ಮುಳುಗಿದ ನಾಗಬೌದ್ಧರ ಪೈಕಿ ಭೀಕರ ದಬ್ಬಾಳಿಕೆಯನ್ನು ಸಹಿಸಲಾಗದೆ ತತ್ತರಿಸುತ್ತಿದ್ದ ಹಲವರನ್ನು ಆರ್ಯರು ಆಮಿಷಗಳನ್ನೊಡ್ಡಿ ತಮ್ಮೊಳಗೆ ಸೆಳೆದುಕೊಂಡರು. ಅವರಲ್ಲಿ ಬಹುಪಾಲು ಮಂದಿ ಕರಕುಶಲ ಕಸುಬುಗಳಲ್ಲಿ ನಿರತರಾಗಿದ್ದರು. ಈ ಜಾತಿಗಳು ಆರ್ಯರ ತಾಳಕ್ಕೆ ತಕ್ಕಂತೆ ಕುಣಿಯುವ ಸೇವಕರಾಗಿ ತಮ್ಮ ಪಾಲಿನ ಕುಲ ಕಸಬುಗಳನ್ನು ಮುಂದುವರಿಸತೊಡಗಿದರು. ಅಲ್ಲದೆ ಅಜೇಯ ನಾಗಬೌದ್ಧರೊಂದಿಗೆ ಯಾವುದೇ ಸಂಪರ್ಕ ಹೊಂದದಿರುವಂತೆ ಈ ಕಸುಬು ಆಧಾರಿತ ಜಾತಿಗಳ ಮೇಲೆ ನಿಬಂಧನೆಗಳನ್ನು ಹಾಕಲಾಯಿತು. ಅಂದಿನ ನಾಗಬೌದ್ಧರ ಈ ಕಸುಬು ಆಧಾರಿತ ಜಾತಿಗಳೇ ಇಂದಿನ ಕುರುಬ, ಕುಂಬಾರ, ಕಮ್ಮಾರ, ಗಾಣಿಗ, ಅಗಸ, ವಿಶ್ವಕರ್ಮ, ಉಪ್ಪಾರ, ಈಡಿ.